ಚಿನ್ನಸ್ವಾಮಿ ಕಾಲ್ತುಳಿತ ಏನಾಯ್ತಲ್ವ, ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಫೋಟಕವಾದಂಥ ಸತ್ಯಗಳು ಹೊರಗೆ ಬರ್ತಾನೆ ಇದೆ. ಯಾಕಂತ ಹೇಳಿದ್ರೆ ಈಗ ಸರ್ಕಾರಕ್ಕೆ ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರ ಆಯೋಗ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದೆ. ಇದರಲ್ಲಿ ಯಾರ ಒಂದು ಲೋಪದೋಷ, ಯಾರ ಬೇಜವಾಬ್ದಾರಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಈಗ. ಅಂದ್ರೆ ಸರ್ಕಾರಕ್ಕೆ ಆದಂಥ ಮುಜುಗರ ಈಗ ಅದು ಕಡಿಮೆ ಆಗುತ್ತೆ. ಸಾಮೂಹಿಕ ಹೊಣೆಗಾರಿಕೆನೇ ಕಾರಣ ಅನ್ನೋದು ಗೊತ್ತಾಗಿದೆ. R C B franchise, D N A, K S C A ಪೊಲೀಸರೇ ಇದಕ್ಕೆ ಕಾರಣ. ಈ ಘಟನೆಗೆ ಕಾರ್ಯಕ್ರಮ ಅಸಾಧ್ಯವೆಂದು ಗೊತ್ತಿದ್ರು ಕೂಡ ಆಯೋಜನೆಯನ್ನ ಮಾಡಿದ್ದಾರೆ ಇವರು. ಎಲ್ಲರ ಕರ್ತವ್ಯ ಲೋಪ, ನಿರ್ಲಕ್ಷ್ಯತನವೇ ಘಟನೆಗೆ ಕಾರಣ. ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಸಮರ್ಪಕವಾಗಿ ಇರಲಿಲ್ಲ. ನೋಡಿ, ಅಲ್ಲಿ ಕ್ರೀಡಾಂಗಣದ ಒಳಗೆ ಇದ್ದಿದ್ದು ಕೇವಲ ಎಪ್ಪತ್ತೊಂಬತ್ತು ಪೊಲೀಸರಷ್ಟೇ. ಇಲ್ಲಿ ಹೊರಗಡೆ ಮೂರು ಲಕ್ಷ ಜನ ಇದ್ದಾರೆ ಆರ್ ಸಿ ಬಿ ಫ್ಯಾನ್ಸ್. ಪೊಲೀಸರ ಕೊರತೆ ಎದ್ದು ಕಾಣಿಸ್ತಿತ್ತು. ಸರಿಯಾದ ಆಂಬ್ಯುಲೆನ್ಸ್ ವ್ಯವಸ್ಥೆ, ಆಂಬ್ಯುಲೆನ್ಸ್ ಒಂದು ಇರಲಿಲ್ಲ ಅಲ್ಲಿ. ಅವತ್ತು ಸಾಕಷ್ಟು ಜನರು ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ದಾಗ, ಎಷ್ಟು ಜನ ಅಲ್ಲಿ ಬಳಲ್ತಾ ಇದ್ದಾಗ ಅವ್ರು ಕರ್ಕೊಂಡು ಹೋಗೋಕೆ ಆಂಬ್ಯುಲೆನ್ಸ್ ಇರಲಿಲ್ಲ ತುರ್ತಾಗಿ. ಹೆಚ್ಚು ಜನ ಜಮಾವಣೆ ವೇಳೆ ಪೊಲೀಸರು ಎಚ್ಚೆತ್ತುಕೊಳ್ಬೇಕಾಗಿತ್ತು, ಹೆಚ್ಚಿನ ಫೋರ್ಸನ್ನು ಕರೆಸ್ಕೊಳ್ಬೇಕಾಗಿತ್ತು ಮುಂಚೆನೆ. ಆದರೆ ಹಾಗೆ ಮಾಡಲಿಲ್ಲ. ಈಗ ವರದಿಯಲ್ಲಿ ಕಾಲ್ತುಳಿತದ ಬಗ್ಗೆ ಹಲವು ಅಂಶಗಳನ್ನು ಉಲ್ಲೇಖ ಮಾಡಿರುವಂಥ ಒಂದು ಮಾಹಿತಿ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ ಡೆಸ್ಕ್ನಿಂದ ನೇರ ಸಂಪರ್ಕದಲ್ಲಿ. ಸಂತೋಷ, ಈ ವರದಿ ಇದೆ ಅಲ್ವಾ, ಕುನ್ಹಾ ಅವರು ಕೊಟ್ಟಿರುವಂತಹ ವರದಿ, ಸರ್ಕಾರಕ್ಕೆ ಆದಂಥ ಒಂದು ಮುಜುಗರ ಏನಾಗಿದೆ, ಹಿನ್ನಡೆ ಏನಾಯಿತು, ಸರ್ಕಾರವೇ ನೇರ ಹೊಣೆ, ಕೊಲೆ ಮಾಡ್ತು ಅನ್ನುವಂಥ ಆರೋಪಗಳು ಸಹಜವಾಗಿ ಮಾಡ್ತಾ ಇದ್ರು. ಬಟ್ ಈಗ ಅದು ಕಡಿಮೆ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಟೆಕ್ನಿಕಲ್ ಆಗಿರುವಂಥ ಅಂಶಗಳು ಈಗ ಏನೆಲ್ಲ ರಿವೀಲ್ ಆಗಿದೆ ಅಂದ್ರೆ ಪೊಲೀಸರ ಬೇಜವಾಬ್ದಾರಿ, ಈ ಮೂರು ಸಂಸ್ಥೆಗಳ ಒಂದು ಎಡವಟ್ಟುಗಳು ಇಲ್ಲಿ ಹೇಗೆ ಬಿಚ್ಕೊಂಡಿದೆ ಅಂತ.
ಪ್ರಭು, ಏನು ಚಿನ್ನಸ್ವಾಮಿ ಸೆಲೆಬ್ರೇಷನ್ ವೇಳೆ ಕಾಲ್ತುಳಿತಾಗಿ ಸುಮಾರು ಹನ್ನೊಂದು ಜನ ಸಾವಿಗೆ ಪ್ರಮುಖವಾದ ಕಾರಣ ಏನು ಅನ್ನೋದ್ರ ಬಗ್ಗೆ ಇದು ಸತ್ಯಾಸತ್ಯತೆಯನ್ನು ತಿಳ್ಕೊಳ್ಳಿಕ್ಕೆ ಸರ್ಕಾರ ಒಂದು ನಿವೃತ್ತ ನ್ಯಾಯಮೂರ್ತಿಗಳಾದ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಆಯೋಗ ರಚನೆಯನ್ನು ಮಾಡಿದ್ರೆ, ಮತ್ತೊಂದು ಬೆಂಗಳೂರು ಜಿಲ್ಲಾಧಿಕಾರಿಗಳ ಜಗದೀಶ್ ಅವರ ನೇತೃತ್ವದಲ್ಲಿ ಇನ್ನೊಂದು ಆಯೋಗವನ್ನು ಕೂಡ ರಚನೆಯನ್ನು ಮಾಡಲಾಗಿತ್ತು. ಇದರಲ್ಲಿ ಇಬ್ಬರು ಕೂಡ ವರದಿಯನ್ನು ಅಂದರೆ ವಿಚಾರಣೆಯನ್ನು ಮಾಡಿ, ತನಿಖೆಯನ್ನು ಮಾಡಿ, ಮಾಹಿತಿಗಳನ್ನು ತೆಗೆದುಕೊಂಡು ಸರ್ಕಾರಕ್ಕೆ ವರದಿಯನ್ನು ಈಗಾಗಲೇ ಸಲ್ಲಿಕೆಯನ್ನು ಮಾಡಿರುವಂಥದ್ದು. ಎರಡೂ ವರದಿಗಳನ್ನು ನೋಡ್ತಾ ಹೋದರೆ ಬಹುತೇಕವಾಗಿ ಸಾಮ್ಯತೆಯಿಂದ ಕೂಡಿರುವಂಥದ್ದು. ಎರಡೂ ವರದಿಯಲ್ಲಿ ಏನು ಅಂಶಗಳಿದೆ ಎರಡೂ ಕೂಡ ಸಾಮ್ಯತೆಯಿಂದ ಕೂಡಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ನೇರವಾಗಿ ಇದಕ್ಕೆ ಕಾರಣ ಆಗಿರುವಂಥದ್ದು ಸಾಮೂಹಿಕ ಹೊಣೆಗಾರಿಕೆ ಕಾರಣ ಆಗುತ್ತೆ. ಇಂತಹ ಒಂದು ಮೇಜರ್ ಈವೆಂಟ್ನ ಮಾಡುವಾಗ ಎಲ್ಲರೂ ಕೂಡ ಇದರಲ್ಲಿ ಅವರವ್ರದ್ದೇ ಆದ ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾಗ್ತದೆ. ಇಲ್ಲಿ ಪ್ರಮುಖವಾಗಿ ಮೂರು ಸಂಸ್ಥೆಗಳು, ಒಂದು ಸರ್ಕಾರದ ಇಲಾಖೆ, ಒಟ್ಟು ನಾಲ್ಕು ಸಾಮೂಹಿಕವಾಗಿ ನಾಲ್ಕು ಮೂರು ಸಂಸ್ಥೆ ಮತ್ತು ಪೊಲೀಸ್ ಇಲಾಖೆ ಅನ್ನೋದು, ಇವರು ನಾಲ್ಕು ಜನ ಪ್ರಮುಖವಾಗಿ ಕಾರಣ ಅಂತ ಕೊಟ್ಟಿರುವಂಥದ್ದು. ಒಂದು ಆರ್ ಸಿ ಬಿ, ಮತ್ತೊಂದು ಕಡೆ D N A D N A ಇನ್ನೊಂದು ಕಡೆಗೆ ಏನು ಕೆ ಎಸ್ ಎ, ಅದರ ಜೊತೆಗೆ ಪೊಲೀಸ್ ಇಲಾಖೆ. ಈ ನಾಲ್ಕು ಜನ ಸೇರಿ ಈ ಹನ್ನೊಂದು ಜನರ ಸಾವಿಗೆ ಪ್ರಮುಖವಾಗಿ ಕಾರಣರಾಗಿರ್ತಾರೆ. ಅಂದರೆ ಯಾವುದೇ ಕಾರ್ಯಕ್ರಮ ಆಯೋಜನೆಗೂ ಮೊದಲು ಪೂರ್ವ ನಿಯೋಜಿತವಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ಬೇಕು. ಅದಕ್ಕೆ ಪೂರ್ವ ನಿಯೋಜಿತವಾಗಿ ಕೆ ಎಸ್ ಸಿ ಎ ಇರ್ಬೋದು, ಇಲ್ಲ ಡಿ ಎನ್ ಎ ಇರ್ಬೋದು, ಆರ್ ಸಿ ಬಿ ಅವರು ಅನುಮತಿಯನ್ನು ಪಡ್ಕೊಳ್ಬೇಕಾಗುತ್ತು. ಅನುಮತಿಯನ್ನು ಪಡ್ಕೊಂಡ ನಂತರ ಕಾರ್ಯಕ್ರಮದ ಯಾವ ರೀತಿಯಾಗಿ ನಾವು ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ ಅನ್ನೋ ಕರಡು ಡೀಟೇಲ್ಗಳೇನಿರುತ್ತೆ ಅವೆಲ್ಲವನ್ನು ಕೂಡ ಇವರಿಗೆ ಕೊಡಬೇಕಾಗಿತ್ತು. ಮತ್ತು ಯಾವ ರೀತಿಯಾಗಿ ಜನರನ್ನು welcome ಮಾಡ್ತೀರಾ ಅಂದರೆ ಫ್ರೀ ಟಿಕೆಟ್ಸ್ ಇದೆಯಾ ಇಲ್ಲ ಅದಕ್ಕೆ ಕಾಸ್ಟ್ ಇದೆಯಾ ಏನು ಅನ್ನೋದ್ರ ಬಗ್ಗೆ ನೀವು ಮಾಹಿತಿಯನ್ನು ಕೊಡಬೇಕಾಗಿತ್ತು. ಮತ್ತು ಅದಕ್ಕಿಂತ ಒಂದು ಇಂತಿಷ್ಟು ಲಿಮಿಟ್ ಅಂತ ಇರುತ್ತೆ, ಅಂದರೆ ಮೂವತ್ತೈದು ಸಾವಿರದಿಂದ ನಲವತ್ತು ಸಾವಿರ ಜನ ಮಾತ್ರ ಕೂರುವಷ್ಟು ಕೆಪಾಸಿಟಿ ಇರುವಂಥ ಸ್ಟೇಡಿಯಂಗೆ ಒಂದು ವೇಳೆ ನೀವೇನಾದರೂ ಫ್ರೀ ಟಿಕೆಟ್ ಅಂದರೆ ಎಷ್ಟು ಜನ ಬರ್ತಾರೆ ಅನ್ನೋ ಒಂದು ಕಲ್ಪನೆ ಕೂಡ ಅವ್ರಿಗೆ ಇರಬೇಕಾಗತ್ತೆ. ಅದರ ಜೊತೆಗೆ ಇಷ್ಟು ಜನ ಬರುವಾಗ ಒಂದು ಕಡೆ ಅಗ್ನಿಶಾಮಕ ಸಿಬ್ಬಂದಿಗಳಿರ್ಬೋದು, ಆಂಬ್ಯುಲೆನ್ಸ್ಗಳಿರ್ಬೋದು, ಬಿ ಬಿ ಎಂ ಪಿಯ ಏನು ಕೆಲ ಇಲಾಖೆಗಳದ ಒಂದು ಮಾಹಿತಿಯನ್ನು ಕೂಡ ಅವ್ರ ಜೊತೆ ಮೀಟಿಂಗ್ಗಳನ್ನ ಮಾಡಬೇಕಾಗತ್ತೆ, ಅವರ ಸಹಾಯಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆ ಅನುಮತಿ ಇನ್ನೂ ಕೂಡ ಅವ್ರು ಕೊಟ್ಟಿರಲಿಲ್ಲ. ಆದರೂ ಕೂಡ ನೀವು ಆಯೋಜನೆ ಕಾರ್ಯಕ್ರಮದ ಆಯೋಜನೆಯನ್ನು ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ಘೋಷಣೆಗಳನ್ನು ಮಾಡಿದ್ರಿ. ಸೊ ಇದು ಪ್ರಮುಖವಾದ ಕಾರಣ ಆಗಿರುವಂಥದ್ದು. ಅದರ ಜೊತೆಗಿನ ಪೊಲೀಸ್ ಇಲಾಖೆ ಇತ್ತ ಏನು ಯಾವಾಗ ಕಾರ್ಯಕ್ರಮದ ಸೆಲೆಬ್ರೇಷನ್ ಆಯೋಜನೆ ಆಗುತ್ತೆ ಅಂತ ಹೇಳ್ತಾರೆ, ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಭದ್ರತೆ ಅಂದರೆ ಹೆಚ್ಚಿನ ಫೋರ್ಸನ್ನು ತೆಗೆದುಕೊಳ್ಬೇಕಾಗಿತ್ತು, ಅದನ್ನು ಮಾಡಲಿಲ್ಲ.
Okay
ಸೊ ಹೆಚ್ಚಿನ ಫೋರ್ಸನ್ನು ಇಟ್ಕೊಂಡಿದ್ರೆ ಈ ರೀತಿಯಾಗಿ ಯಾವುದೇ ಇನ್ಸಿಡೆಂಟ್ಗಳು ಆಗ್ತಾ ಇರಲಿಲ್ಲ, ಸುಮಾರು ಹನ್ನೊಂದು ಜನ ಅಮಾಯಕರ ಪ್ರಾಣ ಕೂಡ ಹೋಗ್ತಾ ಇರಲಿಲ್ಲ. ಸೊ ಇದೆಲ್ಲದಕ್ಕೂ ನೇರ ಕಾರಣ ಸಾಮೂಹಿಕವಾಗಿ ಹೊಣೆಗಾರಿಕೆಯನ್ನು ತೆಗೆದುಕೊಳ್ಬೇಕಾಗುತ್ತೆ. ಒಂದು R C B, D N A, K S C, ಅದ್ರ ಜೊತೆಗೆ ಪೊಲೀಸು, ಈ ನಾಲ್ಕು ಏನು ಮೂರು ಸಂಸ್ಥೆ ಮತ್ತು ಒಂದು ಸರ್ಕಾರಿ ಇಲಾಖೆ ಏನಿದೆ ಇದು ಪ್ರಮುಖವಾಗಿ ಕಾರಣ ಆಗಿರುವಂಥದ್ದು ಅಂತ ಹೇಳಿ ಈಗ ವರದಿಯನ್ನು ಕೊಟ್ಟಿರುವಂಥದ್ದು. ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಸರ್ಕಾರ ಅದನ್ನು ನೆಕ್ಸ್ಟ್ ತೆಗೆದುಕೊಂಡೋಗಿ ಮುಂದಿನ ದಿನದಲ್ಲಿ ನ್ಯಾಯಾಲಯಕ್ಕೆ ಸಲ್ಲಿಕೆಯನ್ನು ಮಾಡುತ್ತೆ.
okay
ಇದಾದ ನಂತರ ಸರ್ಕಾರ ಈ ಕೋರ್ಟ್ ಈಗಾಗಲೇ ಸುಮೋಟೋ ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದು, ಸೊ ಅದು ಆರ್ಗ್ಯುಮೆಂಟ್ಸ್ನಲ್ಲಿ ಅಂದರೆ ಈ ವರದಿಯನ್ನು ನಿರ್ಧರಿಸಿ ಮುಂದೆ ಏನು ಮಾಡಬೇಕು, ಯಾರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋದನ್ನ ನಿರ್ಧಾರ ಮಾಡುವಂಥದ್ದು. ಪ್ರಭು.
Thank you Santosh. ತಮ್ಮೆಲ್ಲ.